ರೈತರಾಗಿ ದಯವಿಟ್ಟು ಯಾರೇ ಇರ್ಬೋದು, ಎಲ್ಲಾ ಶಾಲೆಗಳಲ್ಲೂ ಕಾಲೇಜುಗಳಲ್ಲೂ ಇಂಜಿನಿಯರು, ಡಾಕ್ಟ್ರು, ಪೊಲೀಸು, ಬೇರೆ ಬೇರೆ ವೃತ್ತಿಗಳೇ ಹೇಳ್ತಾರೆ. ಯಾರು ರೈತರು, ರೈತರ ಮಕ್ಕಳು ಅಂತ ಹೇಳ್ಕೊಂತ ಇರ್ಲಿಲ್ಲ. ಬಟ್ ಇವಾಗ ಎಲ್ಲಾರು ಹೇಳ್ಕೊಂತ ಇದ್ದಾರೆ. ಹೆಮ್ಮೆಯಿಂದ ಹೇಳ್ಕೊಳ್ರಿ ನಾವು ರೈತರ ಮಕ್ಕಳು ಅಂತ. ರೈತನ ಗೊಬ್ಬನ್ಕೆ ಇರೋ ತಾಕತ್ತು, ಬ್ಲ್ಯಾಕ್ ಮನಿ ಕೊಟ್ಟು ಏನ್ ಬೇಕಾದ್ರೂ ಖರೀದಿಸ್ಬೋದು, ಟ್ಯಾಕ್ಸ್ ಇಲ್ದಿರ. ಆ ತಾಕತ್ತಿರೋದು ರೈತರ್ಕೆನೆ. ಮತ್ತೆ ಭೂಮಿನಲ್ಲಿ ಲಕ್ಷಾಂತರ ರೂಪಾಯಿ ಭೂಮಿ ಮೇಲೆ, ಅಂದ್ರೆ ಭೂಮಿ ತಾಯಿ ನಂಬಿ ಹಾಕಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ತಾಕತ್ತಿರೋದು ರೈತರಿಗೆನೆ.
ಒಬ್ನಿಗೆ.
ನಾವು ರೈತರ ಮಕ್ಕಳು, ನಾವು ರೈತರು ಅಂತ ಹೇಳ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ. ಮತ್ತೆ ಬಿಗ್ ಬಾಸ್ ಅನ್ನೋ ವೇದಿಕೆನಲ್ಲಿ ಎಲ್ಲಾರು ರೆಕಗ್ನೈಸೇಷನ್ ಇರ್ತಕ್ಕಂಥ ಸ್ಟಾರ್ಸ್ ಅವ್ರು ಮಾತ್ರ ಅನ್ನೋದೇನು ಇಲ್ಲ. ಒಬ್ಬ ರೈತನ ಮಗ ಹೋಗಿ ಹಿಸ್ಟ್ರಿ ಮಾಡಿರೋದು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇನೆ ವೋಟ್ ಅನೌನ್ಸ್ ಮಾಡಿರೋದು ಯಾರಿಗೂ ಇಲ್ಲ. ಮತ್ತೆ ಹೊರಗಡೆ ಬಂದು
ವರ್ತೂರ್ ಅಣ್ಣನ್ಗೆ.
ಮತ್ತೆ ನಾನು ಹೊರಗಡೆ ಬರ್ತೀನಿ ಅಂದಾಗ ಕೂಡ ನನ್ನ ಬಿಡ್ದಿರ ಒಳಗಡೆ ಇಟ್ಕೊಂಡಿದ್ರು ಅಂದ್ರೆ ರೈತನ ಗತ್ತು ಎಷ್ಟೈತೆ ಅನ್ನೋದು ತಿಳ್ಕೊಳ್ರಿ.
ಹ್ಞೂ ಅಣ್ಣ.
ಅದಕ್ಕೆ ನಾವೆಲ್ಲರೂ ರೈತರು ಅಂತ ಹೆಮ್ಮೆಯಿಂದ ಹೇಳೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಕೆಲವರು ನನಗೆ ಅಂತಾರೆ, ನಿಮ್ಮ ಅಪ್ಪನ ದುಡ್ಡಲ್ಲಿ ಸಾಕಿ ಮಾಡ್ತೀಯ ಅಂತ. ನಮ್ಮ ಅಪ್ಪನ್ಗ ನಾವು
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ವಯಸ್ಸು.
ಹ್ಞೂ ಅಣ್ಣ.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್. ಅಣ್ಣ, ಡೈಲಾಗ್.
ಒಂದು ಡೈಲಾಗ್ ಹೇಳಿದ್ರೆ ಹೇಳ್ರಿ ಅಂತಂದ್ರೆ ಒಂದ್ ಟೈಮಲ್ಲಿ ಹೇಳೋಣ. ಹಳೇದಾಯ್ತಿರೋ ಹೊಸದು ಹೇಳೋಣ. ಇವಾಗಿನ ಯುವಕರಿಗೆ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತೆ. ಕೆಲವೊಂದು ಸೊಳ್ಳೆಗಳು ಕೂಡ ಕಂಪೇರ್ ಮಾಡಕ್ಕಾಗಲ್ಲ. ಜೀವಿಗಳು ಏನಂತಂದ್ರೆ ಮುಂದೆ ಇದ್ದವಾಗ ಈ ಬಾಲ ಮುದ್ರಕೊಂಡಿರ್ತವೆ, ನಾವೆಲ್ಲೋ ಕಾಣಿಸ್ತಿದ್ದವಾಗ ಸ್ವಲ್ಪ ಜೋರ್ ಮಾಡ್ತವೆ. ಅವುಗಳಿಗೆಲ್ಲ ನನ್ನ ಉತ್ತರ ಏನು ಅಂತಂದ್ರೆ, ತಾಕತ್ತಿದ್ದವ ಇದ್ರೆ ಅವತ್ತು ಯಾವತ್ತು ಹಳ್ಳಿಕಾರ್ ಒಡೆಯ ಅಂತ ಕೊಟ್ಟವಾಗ ಅದಕ್ಕ ಸುಮ್ನೆ ಇದ್ಬಿಟ್ಟು 4 ವರ್ಷ ಆದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಅದನ್ನ ಎತ್ತಾರೆ ಅಂದ್ರೆ ಅವ್ರ ಯೋಗ್ಯತೆಗಳು ಅವ್ರು ಏನು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ನಾನ್ ಹಾಕೊಂಡಿರೋದಲ್ಲ, ಅಭಿಮಾನಿಗಳು ಕೊಟ್ಟಿರೋದು. ಅಭಿಮಾನಿಗಳು ಕೊಟ್ಟಿರೋದಕ್ಕೆ ನಾನು ಯಾವತ್ತು ಚಿರಋಣಿ. ಇವತ್ತು ನೀವು ಕೊಡ್ತಕ್ಕಂಥ ಪ್ರೀತಿ ಇಡೀ ಕರ್ನಾಟಕದ ಜನತೆ, ನಾನು ಸಪೋರ್ಟ್ ಮಾಡ್ತಕ್ಕಂಥ ಜನಕ್ಕೆ ನಾನು ಯಾವತ್ತು ಚಿರಋಣಿ, ಆಭಾರಿಯಾಗಿರ್ತೀನಿ. ಹಳ್ಳಿಕಾರ್ಗೋಸ್ಕರ ಶ್ರಮಿಸ್ತಾ ಇದ್ದೀನಿ, ಶ್ರಮಿಸ್ತೀನಿ. ನಾನು ಸಾಯೋವರೆಗೂ ಹಳ್ಳಿಕಾರ್ ಸೇವೆ ಮಾಡ್ತೀನಿ. ನನಗ್ ಬಂದಿದ್ದ ಸಿಚುವೇಶನ್ ಬೇರೆಯವ್ರಿಗೆ ಬರೋದಂತೂ ಬೇಡ. ಯಾಕಂತಂದ್ರೆ ಇನ್ನೊಂದು ವ್ಯಕ್ತಿಗೆ ಬಂದಿದ್ರೆ ಅದರ ಕಥೆನೇ ಬೇರೆ ಇರ್ತಾ ಇತ್ತು. ಬಟ್ ಇವತ್ತು ನನ್ನ ದೇವ್ರು ಯಾವ ರೀತಿ ಮೆರೆಸ್ತಾವನೆ ಅಂತಂದ್ರೆ, ನಾನೇ ಉದಾಹರಣೆ. ಓರಿ ಸಾಕಿದ್ರೆ ಕೊಂಬನ್ ಕಲ್ಸ ಇಕ್ಕದಂಗೆ ಇಕ್ಕಿ ಮೆರೆಸ್ತಾನೆ ಅನ್ನೋದಕ್ಕೆ ನಾನೊಬ್ನೇ ಉದಾಹರಣೆ. ಯಾರಾದ್ರೂ ಏನಾದ್ರೂ ಕೆಡುಕ್ ಮಾಡ್ಬೇಕು ಅದು ಇದು ಕನ್ಸಲ್ ತಿಳ್ಕೊಂಡ್ರು ಅವ್ರ ಕಾಲಲ್ಲಿರೋ ಲಾಳ ತರ ಹಾಕಿ ತುಳ್ದಾಕ್ಬಿಡ್ತಾನೆ ಬಸವೇಶ್ವರನು. ಅದಕ್ಕ ಬಸವೇಶ್ವರನ ಸೇವೆ ಮಾಡ್ರಿ. ಮುಕ್ಕೋಟಿ ದೇವ್ರುಗಳಿರೋದು ಗೋ ಮಾತೆನಲ್ಲೇನೇನೆ ಅಲ್ವಾ?
ಹ್ಞೂ ಅಣ್ಣ.
ಕಸನೇ ತಿಂದು ಹಾಲ್ನೇ ಕೊಡೋದು. ಅದಕ್ಕೋಸ್ಕರ ನಿಮ್ ಕೈಯಲ್ಲಾದ್ರೆ ದನನ ಉಳ್ಸೋ ನಿಟ್ಟಿನಲ್ಲಿ ಎಲ್ರು ಕೈ ಜೋಡಿಸ್ರಿ. ಮತ್ತೆ ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗ ಇರ್ಬೋದು, ಪೊಲೀಸ್ ಸಿಬ್ಬಂದಿ ವರ್ಗ ಇರ್ಬೋದು, ಟ್ರಾಫಿಕ್ ಪೊಲೀಸ್ ಅವ್ರಿಗೆ ನಾನು ಒಂದೇ ಕೇಳ್ಕೊಳೋದು, ಮತ್ತೆ ಕೆಲವೊಂದು ಸಂಘಟನೆಗಳಿಗೆ, ಅದರಲ್ಲೂ ನಿಮ್ಮ ಭಾಗದಲ್ಲಿ ತುಂಬಾ ನನ್ ಕಾಲ್ಸ್ ಬರುತ್ತೆ, ದನಗಳನ್ನ ಗಾಡಿಗೆ ಹಾಕಿದವಾಗ ಹಿಡಿಯೋದು. ದಯವಿಟ್ಟು ರೈತರಲ್ಲ ಅಂತಂದ್ರೆ ನಿಮ್ ಕ್ರಮ ಏನ್ ಬೇಕಾದ್ರೂ ತಗೊಳ್ರಿ, ಅದಕ್ಕ ನಾನು ಜೊತೆಗಿರ್ತೀನಿ. ಬಟ್ ರೈತರ ಅಂತ ಗೊತ್ತಾದಾಗ ತೊಂದ್ರೆ ರಾಜಕೀಯ ಮುಖಂಡರಾಗಿರ್ಲಿ, ನನ್ಗ ಈ ವೇದಿಕೆ ಮುಖಾಂತರ ನಾನು ನಿಮ್ಗೆ ಕೇಳ್ಕೊಳೋದು ಒಂದೇನೇನೆ, ದಯವಿಟ್ಟು ಈ ನಿಮ್ ಭಾಗದಲ್ಲಿ ಸುಮಾರು ಕೊಬ್ಬರಿ ಹೋರಿಗಳಿರ್ಬೋದು ಅಥವಾ ಕುರಿ ಕಾಳಗಕ್ಕೆ ಹೋಗೋದು ಕುರಿಗಳಿರ್ಬೋದು, ಗಾಡಿಗಳಿಗೆ ಹೆಚ್ಚಿ 2, 3, 5 ಹಾಕ್ತಾರೆ. ಅದಕ್ಕೆ ಪ್ರಶ್ನೆ ಮಾಡ್ತಾರೆ, ಒಂದ್ ಗಾಡಿನಲ್ಲಿ 2 ಹಾಕ್ಬೇಕು, ಇಲ್ಲ ಒಂದ್ ಗಾಡಿನಲ್ಲಿ 4 ಹಾಕ್ಬೇಕು ಅಂತ. ದುಡ್ಡು ಹಾಕಿರೋ ರೈತನಿಗೆ ಗೊತ್ತಿರುತ್ತೆ ಅದ್ರ ಬೆಲೆ ಏನಾದ್ರು ನಿಂಗ್ ಕಾಪಾಡ್ಕೊಬೇಕು ಅಂತ. ದಯವಿಟ್ಟು ಎಲ್ಲಾನು ರೂಲ್ಸ್ ರೂಲ್ಸ್ ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ನಾವು ಮಾನವರು, ನಾವು ಮಾನವೀಯತೆ ಮೆರಿಬೇಕು ಅಲ್ವಾ? ಆ ಕಾರಣಕ್ಕೆ ಕೆಲವೊಂದ್ ಜಾಗಗಳು ಕೇಳೋ ಜಾಗಗಳೇ ಐತೆ, ಅಲ್ಲಿ ಕೇಳಲ್ಲ. ಎಲ್ಲಿ ದಾರಿನಲ್ಲಿ ಒಬ್ಬ ಅಮಾಯಕ ರೈತ, ಅಮಾಯಕನೇ ಅಂತ ಹೇಳ್ಬೇಕು, ಅವ್ನು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಸಂಘಟನೆಗಳು ದಯವಿಟ್ಟು ನೀವು ಅವ್ರಿಗೆ ಹೆಲ್ಪ್ ಮಾಡಿ. ರೈತ ಅಲ್ಲ ಅಂತ ಗೊತ್ತಾದ್ರೆ ನಿಮ್ಗೆ ಏನ್ ಕಾನೂನು ಐತೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ರಿ. ದಯವಿಟ್ಟು ಇದಕ್ಕೆಲ್ಲರೂ ಸಹಕರಿಸಿ. ಈ ವೇದಿಕೆಯಿಂದ ನಾನು ಅದೊಂದು ಕೇಳ್ಕೊಂತೀನಿ. ಮತ್ತೆ ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿ. ದಯವಿಟ್ಟು ನನ್ಗೆ ಇನ್ನ 2 ಪ್ರೋಗ್ರಾಮ್ ಇದೆ, ಹೋಗ್ಬೇಕು. ಫೋಟೋ ಸೆಲ್ಫಿ ಅಂತ ತೊಂದರೆ ಮಾಡಬೇಡ್ರಿ. ಒಂದ್ ನಿಮಿಷ ಹೇಳ್ದಲ್ಲ. ಹೌದಪ್ಪ, ಎಲ್ರು ಇದು ಕೆಲವ್ರು ಅಂತಾರಲ್ಲ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ.